ಮಕ್ಕಳಿಗಾಗಿ ರಾಮಾಯಣ ಭಾಗ 6. ಚಿತ್ರಕೂಟದಲ್ಲಿ ನೆಲೆಸಿದ ರಾಮ, ಸೀತಾ ಮತ್ತು ಲಕ್ಷ್ಮಣ. ತನ್ನ ತಂದೆ ದಶರಥ ಕೈಕೇಯಿಗೆ ಕೊಟ್ಟ ವಾಗ್ದಾನವನ್ನು ನಡೆಸಿ ಪಿತೃವಾಕ್ಯ ಪರಿಪಾಲನೆಗಾಗಿ ಶ್ರೀರಾಮ ತನ್ನ ಪತ್ನಿ ಹಾಗೂ ತಮ್ಮನೊಂದಿಗೆ ಕಾಡಿಗೆ ಹೊರಟಿದ್ದ. ನನ್ನ ಕನ್ನಡ ಕತೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ತಕ್ಷಣ ಒತ್ತಿ. ಈಗ ಮುಂದಿನ ಭಾಗವನ್ನು ನೋಡೋಣ. ಶ್ರೀರಾಮ, ಸೀತೆ ಹಾಗೂ ಲಕ್ಷ್ಮಣ ಮೂವರು ನಾರು ಮುಡಿಯುಟ್ಟು ಬರಿಗಾಲಿನಲ್ಲಿ ಹೊರಟಿರುವುದನ್ನು ಕೇಳಿದ ದಶರಥ ಅವರನ್ನು ರಥದಲ್ಲಿ ಕಳಿಸಿಕೊಡುವಂತೆ ಕೈಕೇಯಿಯಲ್ಲಿ ಕೇಳಿದ. ಆದರೆ ಪಟ್ಟಣದ ಕೊನೆಯವರೆಗೆ ಮಾತ್ರ ರಥದಲ್ಲಿ ಕಳಿಸಿಕೊಡುವಂತೆ ಕೈಕೇಯಿ ಆದೇಶವಿತ್ತಳು. ಅವರು ಹಾಗೆ ಹೊರಟಿದ್ದನ್ನು ಪುರಜನರು ರಸ್ತೆಯ ಎರಡೂ ಬದಿಗಳಲ್ಲಿ ನಿಂತು ದುಃಖದಿಂದ ನೋಡುತ್ತಿದ್ದರು. ತಮ್ಮ ಪ್ರೀತಿಯ ಶ್ರೀರಾಮ ಕಾಡಿಗೆ ಹೋಗುತ್ತಿರುವುದನ್ನು ಅವರು ಸಹಿಸಲಾರದವರಾಗಿದ್ದರು. ದಶರಥನೇಕೆ ಹೀಗೆ ಮೂರ್ಖನಂತೆ ವರ್ತಿಸುತ್ತಿದ್ದಾನೆ ಎಂದು ಅವರಿಗೆ ತಿಳಿಯದಾಗಿತ್ತು. ವಯಸ್ಸಾದ ತಂದೆ ತಾಯಿಯರು ತಮ್ಮ ಮಕ್ಕಳ ಅಗಲುವಿಕೆಯನ್ನು ಹೇಗೆ ತಡೆದುಕೊಳ್ಳುತ್ತಾರೆಂಬುದು ಎಲ್ಲರ ಪ್ರಶ್ನೆಯಾಗಿತ್ತು. ರಥ ಮುನ್ನಡೆಯಲು ಪ್ರಾರಂಭಿಸಿದಾಗ ದಶರಥ ಕಡೆಯದಾಗಿ ಮಕ್ಕಳನ್ನು ನೋಡಲು ಬಂದ. ದಶರಥ ರಥದ ಹಿಂದೆ ಓಡೋಡಿ ಅಳುತ್ತಾ ಬರುತ್ತಿದ್ದುದನ್ನು ಕಂಡ ರಾಮ ರಥವನ್ನು ವೇಗವಾಗಿ ನಡೆಸುವಂತೆ ಹೇಳಿದ. ಅವನ ಕಣ್ಣಿನ ತುಂಬ ನೀರು. ಕೌಶಲ್ಯ ಕೂಡ ಅಳುತ್ತಾ ಹಿಂದೆ ಹಿಂದೆ ಬರುತ್ತಿದ್ದಳು. ಇಂತಹದ್ದೊಂದು ದುಃಖಭರಿತ ಕರುಣಾಜನಕ ಸನ್ನಿವೇಶವನ್ನು ಕಾಣಲಾಗದೆ ಜನರು ಕೂಡ ಅಳುತ್ತಾ ನಿಂತಿದ್ದರು. ಪ್ರತಿಯೊಬ್ಬರೂ ಅಸಹಾಯಕರಾಗಿದ್ದರು. ರಥ ಕಾಣದಾದಾಗ ಓಡೋಡಿ ಬರುತ್ತಿದ್ದ ದಶರಥ ರಸ್ತೆಯ ಮೇಲೆ ಬಿದ್ದು ಬಿಟ್ಟಿದ್ದ. ಆಗ ಕೈಕೇಯಿ ಅವನಿಗೆ ಸಹಾಯ ಮಾಡುವಂತೆ ಕೈ ಚಾಚಿದಳು. ದಶರಥ ಕೂಗಿಬಿಟ್ಟ, ನನ್ನನ್ನು ಮುಟ್ಟಬೇಡ, ಹೊರಟು ಹೋಗು, ಮತ್ತೊಮ್ಮೆ ನನ್ನ ಕಣ್ಣಿಗೆ ಬೀಳಬೇಡ. ರಥ ಮುಂದೆ ಮುಂದೆ ಸಾಗುತ್ತಿದ್ದಂತೆ ಜನ ಹಿಂಬಾಲಿಸುತ್ತಲೇ ಇದ್ದರು. ರಾಮ ಎಷ್ಟೇ ಕೇಳಿಕೊಂಡರೂ ಅವರು ಹೋಗಲಾರದವರಾಗಿದ್ದರು. ಶ್ರೀರಾಮನ ಬಗ್ಗೆ ಅವರ ಪ್ರೀತಿ ಅಭಿಮಾನ ಅಂತಹದ್ದಾಗಿತ್ತು. ಇನ್ನು ಮುಂದೆ ನನ್ನ ತಮ್ಮ ಭರತ ನಿಮ್ಮ ರಾಜನಾಗಿರುತ್ತಾನೆ, ಅವನ ಕಡೆಗೂ ನಿಮ್ಮ ಪ್ರೀತಿ ಹೀಗೇ ಇರಲಿ, ಈಗ ಹಿಂತಿರುಗಿ ಎಂದು ಶ್ರೀರಾಮ ಎಷ್ಟೇ ಹೇಳಿದರೂ ಅನೇಕರು ತಾವು ಕೂಡ ಕಾಡಿಗೆ ಬರುವುದಾಗಿ ಹೇಳಿ ಹಿಂಬಾಲಿಸಿ ಬರುತ್ತಲೇ ಇದ್ದರು. ಅಷ್ಟರಲ್ಲಿ ರಥವು ತಮಾಸಾ ನದಿಯ ದಡವನ್ನು ತಲುಪಿತ್ತು. ಸಂಜೆಯಾಗಿದ್ದರಿಂದ ವಿಶ್ರಾಂತಿಗಾಗಿ ರಥವನ್ನು ನಿಲ್ಲಿಸಲಾಯಿತು. ಬಹಳ ದೂರ ನಡೆದು ನಡೆದು ಆಯಾಸಗೊಂಡಿದ್ದ ಜನರು ಗಾಢ ನಿದ್ದೆಗೆ ಹೋಗಿಬಿಟ್ಟರು. ಇದೇ ತಕ್ಕ ಸಮಯವೆಂದುಕೊಂಡ ರಾಮ ರಥ ಚಲಾಯಿಸುವಂತೆ ಹೇಳಿದ. ಹಿಂಬಾಲಿಸಿದ ಪುರಜನರನ್ನು ತಮಾಸಾ ನದಿ ದಡದಲ್ಲಿ ಬಿಟ್ಟು ಅವರು ಹೊರಟಿದ್ದರು. ಬೆಳಗಾಗುವಷ್ಟರಲ್ಲಿ ಅವರು ಕೋಸಲ ದೇಶದ ಗಡಿಯಲ್ಲಿರುವ ಗಂಗಾ ನದಿಯ ದಡವನ್ನು ತಲುಪಿದ್ದರು. ಇತ್ತ ಬೆಳಿಗ್ಗೆ ಎದ್ದ ಪುರಜನರು ಶ್ರೀರಾಮನನ್ನು ಅಲ್ಲಿ ಕಾಣದೆ ಕಂಗಾಲಾಗಿದ್ದರು. ಶ್ರೀರಾಮ ತಮ್ಮನ್ನೆಲ್ಲ ಬಿಟ್ಟು ಹೋಗಿರುವುದು ಅವರಿಗೆ ತಿಳಿದು ತಮ್ಮ ಊರಿಗೆ ಹಿಂತಿರುಗಿ ಹೊರಟರು. ಅವರಿಗೆ ಬೇರೆ ದಾರಿಯೇ ಇರಲಿಲ್ಲ. ಮುಂದುವರೆದ ರಾಮ, ಗಂಗಾ ನದಿ ಸಿಕ್ಕಾಗ ಅದನ್ನು ದಾಟಿಕೊಂಡು ಪ್ರಯಾಣ ಮುಂದುವರಿಸುವುದೆಂದು ನಿರ್ಧರಿಸಿದ್ದ. ಆದರೆ ಗಂಗಾ ನದಿ ತೀರದ ಕಾಡಿನಲ್ಲಿ ವಾಸಿಸುತ್ತಿದ್ದ ಅವನ ಸ್ನೇಹಿತ ಗುಹಾನನ್ನು ಭೇಟಿಯಾಗಿ ಮುಂದೆ ಹೋಗುವುದೆಂದುಕೊಂಡು ಅವನಲ್ಲಿಗೆ ಹೋದ. ಕಾಡಿನಲ್ಲಿದ್ದ ಬೇಟೆಗಾರರ ಗುಂಪಿನ ರಾಜ ಗುಹ. ಶ್ರೀರಾಮನನ್ನು ಕಂಡ ಗುಹ ಅತ್ಯಂತ ಸಂತೋಷದಿಂದ ಅವರನ್ನೆಲ್ಲ ಸ್ವಾಗತಿಸಿ ಭಕ್ಷ್ಯ ಭೋಜನಗಳ ಔತಣವನ್ನು ಏರ್ಪಡಿಸಿದ್ದ. ಆದರೆ ರಾಮ ತನ್ನ ವನವಾಸ ಜೀವನ ಪ್ರಾರಂಭವಾಗಿರುವುದರಿಂದ ಕೇವಲ ಸರಳ ಆಹಾರವನ್ನು ಮಾತ್ರ ಸೇವಿಸುವುದಾಗಿ ಹೇಳಿ ಆ ರಾತ್ರಿ ನೆಲದ ಮೇಲೆ ಮಲಗಿದ. ಬೆಳಿಗ್ಗೆ ಎದ್ದು ಸುಮಂತ್ರನನ್ನು ಕರೆದು ಅಯೋಧ್ಯೆಗೆ ಹಿಂತಿರುಗಿ ಹೋಗುವಂತೆ ಹೇಳಿ ತನ್ನ ತಂದೆ ತಾಯಿಯರನ್ನು ಜಾಗ್ರತೆಯಿಂದ ನೋಡಿಕೊಳ್ಳುವಂತೆ ಒತ್ತಿ ಒತ್ತಿ ಹೇಳಿ ಕಳಿಸಿಕೊಟ್ಟ. ಸುಮಂತ್ರನನ್ನು ಕಳಿಸಿದ ಶ್ರೀರಾಮ ಗುಹಾನಿಗೂ ವಿದಾಯ ಹೇಳಿ ಅಲ್ಲಿಂದ ಹೊರಟ. ರಾಮ, ಲಕ್ಷ್ಮಣ, ಸೀತೆಯರು ಮುಂದೆ ಬರಿಗಾಲಿನಲ್ಲಿ ಕಾಡಿನ ಕಡೆ ಹೊರಟರು. ಎಲ್ಲರಿಗಿಂತ ಮುಂದೆ ನಡೆಯುತ್ತಿದ್ದ ಲಕ್ಷ್ಮಣ ಗಿಡ, ಕಲ್ಲು, ಮುಳ್ಳುಗಳನ್ನು ಸರಿಸಿ ಶ್ರೀರಾಮ ಸೀತೆಯರಿಗೆ ದಾರಿಯನ್ನು ಸ್ವಚ್ಛಗೊಳಿಸಿಕೊಡುತ್ತಿದ್ದ. ಮುಂದೆ ಲಕ್ಷ್ಮಣ, ಹಿಂದೆ ರಾಮ ಹಾಗೂ ಸೀತೆ ಮಧ್ಯೆ ಹೀಗೆ ಮುಂದುವರೆದರು. ಹೀಗೆ ಕಾಡಿನಲ್ಲಿ ಬರಿಗಾಲಿನಲ್ಲಿ ನಡೆಯುವುದು ಸುಲಭ ಸಾಧ್ಯವಾಗಿರಲಿಲ್ಲ. ಆದರೆ ಮೂವರು ಕಾಡಿನ ಸೌಂದರ್ಯವನ್ನು ನೋಡುತ್ತಾ ಸಂತೋಷದಿಂದ ಸಾಗುತ್ತಿದ್ದರು. ಆ ದೊಡ್ಡ ದೊಡ್ಡ ಮರಗಳು, ತರುಲತೆಗಳು, ಕೀಟಗಳು, ಕಾಡಿನ ಪ್ರತಿಯೊಂದನ್ನೂ ವೀಕ್ಷಿಸುತ್ತಾ ಚರ್ಚೆ ಮಾಡುತ್ತಾ ಸಾಗಿದರು. ರಾತ್ರಿ ಎಲ್ಲಾದರೊಂದು ಕಡೆ ಹುಲ್ಲಿನ ಮೇಲೆ ಮಲಗುವುದು, ಬೆಳಿಗ್ಗೆ ಎದ್ದು ಹೊರಡುವುದು ಅವರ ದಿನಚರಿಯಾಯಿತು. ದಾರಿಯಲ್ಲಿ ಅವರು ಋಷಿ ಭಾರದ್ವಾಜರ ಕುಟೀರವನ್ನು ಭೇಟಿಯಿತ್ತರು. ಶ್ರೀರಾಮ, ಸೀತೆ, ಲಕ್ಷ್ಮಣರನ್ನು ಕಂಡ ಭಾರದ್ವಾಜರು ಸಂತೋಷದಿಂದ ಅವರನ್ನು ಉಪಚರಿಸಿ ನಂತರ ಅದ್ಭುತ ಪ್ರಕೃತಿ ಸೌಂದರ್ಯವನ್ನು ಹೊಂದಿರುವ ಚಿತ್ರಕೂಟ ಎಂಬ ಪ್ರದೇಶಕ್ಕೆ ಹೋಗಿ ವಾಸಿಸುವಂತೆ ಸಲಹೆ ಕೊಟ್ಟರು. ಅದರಂತೆ ರಾಮ, ಸೀತಾ, ಲಕ್ಷ್ಮಣರು ಯಮುನಾ ನದಿಯನ್ನು ದಾಟಿ ಚಿತ್ರಕೂಟವನ್ನು ತಲುಪಿದರು. ಶ್ರೀರಾಮನಿಗೆ ಆ ಪ್ರದೇಶ ಬಹಳ ಇಷ್ಟವಾಯಿತು. ಅಲ್ಲಿಯೇ ವಾಸ ಮಾಡುವುದೆಂದು ನಿಶ್ಚಯಿಸಿ ಲಕ್ಷ್ಮಣನಿಗೆ ತಿಳಿಸಿದಾಗ ಲಕ್ಷ್ಮಣ ಅಲ್ಲೊಂದು ಹುಲ್ಲಿನ ಪರ್ಣಕುಟೀರವನ್ನು ಕಟ್ಟಿಯೇ ಬಿಟ್ಟ. ಶ್ರೀರಾಮ ಗುರು ಹಿರಿಯರನ್ನು ಸ್ಮರಿಸಿಕೊಂಡು ಪೂಜಾವಿಧಿಗಳನ್ನು ನೆರವೇರಿಸಿದ. ನಂತರ ಅವರು ತಮ್ಮ ಪರ್ಣಕುಟೀರವನ್ನು ಪ್ರವೇಶಿಸಿದರು. ಪಕ್ಕದಲ್ಲಿಯೇ ಮಲಯಾವತಿ ನದಿ ಪ್ರಶಾಂತವಾಗಿ ಹರಿಯುತ್ತಿದ್ದಳು. ಹಚ್ಚ ಹಸಿರು ಪ್ರದೇಶ, ಹಕ್ಕಿಗಳ ಇಂಪಾದ ಕಲರವ, ಬಣ್ಣ ಬಣ್ಣದ ಚಿಟ್ಟೆಗಳು, ಯಥೇಚ್ಛ ಹಣ್ಣು ಹಂಪಲುಗಳಿಂದ ಕೂಡಿದ್ದ ಆ ಪ್ರದೇಶ ಭೂಲೋಕದ ಸ್ವರ್ಗದಂತಿತ್ತು. ಸೀತೆಗೂ ಆ ಪ್ರದೇಶ ತುಂಬ ಇಷ್ಟವಾಯಿತು. ಅಷ್ಟರಲ್ಲಿ ಇತ್ತ ಕಡೆ ಮಂತ್ರಿ ಸುಮಂತ್ರ ಅಯೋಧ್ಯೆಯನ್ನು ತಲುಪಿದ ಹಾಗೂ ಅದೇ ಸಮಯಕ್ಕೆ ಅವನಿಗೆ ಶ್ರೀರಾಮ ಚಿತ್ರಕೂಟದಲ್ಲಿ ನೆಲೆಸಿರುವ ವಿಷಯ ತಿಳಿದು ಬಂತು. ಶ್ರೀರಾಮ ಇಲ್ಲದ ಅಯೋಧ್ಯೆ ಅವನಿಗೆ ಸ್ಮಶಾನದಂತೆ ಕಂಡುಬಂತು. ಯಾರ ಮುಖದಲ್ಲೂ ಸಂತೋಷವಿಲ್ಲ, ನಗುವಿಲ್ಲ, ಲವಲವಿಕೆ ಇಲ್ಲ. ಖಾಲಿ ರಥದೊಂದಿಗೆ ಅವನು ಹಿಂತಿರುಗಿದ್ದನ್ನು ಕಂಡ ಪುರಜನರು ಬಿಕ್ಕಿ ಬಿಕ್ಕಿ ಅತ್ತರು. ಮಂತ್ರಿ ಸುಮಂತ್ರ ಶ್ರೀರಾಮನ ಮನವೊಲಿಸಿ ವಾಪಸ್ಸು ಕರೆದುಕೊಂಡು ಬರಬಹುದು ಎಂದು ಇದುವರೆಗೂ ಆಶಾದಾಯಕನಾಗಿದ್ದ ದಶರಥ ಸುಮಂತ್ರ ಖಾಲಿ ರಥದೊಂದಿಗೆ ಬಂದಿರುವುದನ್ನು ಕೇಳಿ ಅತ್ಯಂತ ನಿರಾಶೆಗೊಂಡ. ರಾಮನಿಲ್ಲದ ಬದುಕು ನನಗೆ ಬೇಡ ಎಂದುಕೊಂಡು ಯಾವಾಗಲೂ ಅಳುತ್ತಿದ್ದ. ನನಗೆಂತಹ ಒಳ್ಳೆಯ ಮಗ ಲಭಿಸಿದ್ದ, ಈಗ ಅವನನ್ನು ಬಿಟ್ಟಿರಬೇಕಾದ ನಾನು ಎಂತಹ ಪಾಪಿ ಎಂದುಕೊಳ್ಳುತ್ತಾ ರಾಮನ ಜನ್ಮ, ಅವನ ಬಾಲ್ಯದ ತುಂಟಾಟಗಳು, ಸೀತೆಯೊಂದಿಗೆ ಅವನ ವಿವಾಹ ಎಲ್ಲವನ್ನು ಜ್ಞಾಪಿಸಿಕೊಳ್ಳುತ್ತಾ ದುಃಖಿತನಾಗಿದ್ದ. ಹೀಗೆಲ್ಲ ಯೋಚಿಸುತ್ತಿರುವಾಗ ಅವನಿಗೆ ಒಮ್ಮೆ ಇದ್ದಕ್ಕಿದ್ದಂತೆ ಒಂದು ವಿಷಯ ಜ್ಞಾಪಕಕ್ಕೆ ಬಂತು. ಆ ವಿಷಯವೇನದು ಮುಂದಿನ ಭಾಗದಲ್ಲಿ ನೋಡೋಣ. ಕತೆಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಧನ್ಯವಾದಗಳು.